ಅಫ್ಕೋರ್ಸ್ ಅರ್ಜುನ ನಮಗೆ ಆ, ನಿಶಾನೆ ಆನೆಯಾಗಿ ಸುಮಾರು ವರ್ಷ ಮಾಡಿದೆ, ಮತ್ತು ಅಂಬಾರಿಯನ್ನು ಕೂಡ ಇದು ಮಾಡಿದೆ. ಅದನ್ನು ನಾವು ತುಂಬಾ ಮಿಸ್ ಮಾಡ್ತೀವಿ ಇದಕ್ಕೆ. ಆ, ಅದಕ್ಕೆ ಇವತ್ತು ಕೂಡ ವೀರನ ಹೊಸಲಿನ ಗಜಪಯಣ ಮಾಡುವ ಸಂದರ್ಭದಲ್ಲಿ ಫಸ್ಟು ಅರ್ಜುನವನ್ನು ನೆನಪು ಮಾಡಿಕೊಂಡೇ ಈ ಇಡೀ ಕಾರ್ಯಕ್ರಮ ನಾವು ಶುರು ಮಾಡಿದ್ದೀವಿ. ಅದೆಲ್ಲರಿಗೂ ಗೊತ್ತಿರುವ ವಿಷಯಗಳು. ಹಾಗಾಗಿ ನಾವು ಅರ್ಜುನವನ್ನು ತುಂಬಾ, ಅರಣ್ಯ ಇಲಾಖೆ ಇಲ್ಲ, ಇಡೀ ಪಬ್ಲಿಕ್ಕೇ ಅರ್ಜುನವನ್ನು ತುಂಬ ಮಿಸ್ ಮಾಡುತ್ತೆ ಅಂತ ಹೇಳಿಕೊಳ್ಳಿಕ್ಕೆ ಇಷ್ಟ. ಎಲ್ಲರಿಗೂ ನಮಸ್ಕಾರ. ನಾನು ಮಾಲತಿ ಪ್ರಿಯಾ, ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು, ಮೈಸೂರು ವೃತ್ತ. ಆ, ಇದು ನಾನು ಮೂರನೇ ಬಾರಿ ದಸರಾ ಮಾಡ್ತಾ ಇದ್ದೇನೆ. ನಮಗೂ ಒಂಥರ ಖುಷಿ ಆಗ್ತಾ ಇದೆ. ಇವತ್ತು ಗಜಪಯಣ ಆಗಿದೆ. ಫಸ್ಟ್ ತಂಡದಲ್ಲಿ ಒಂಬತ್ತು ಆನೆಗಳು ನಮ್ಮ ಅರಣ್ಯ ಭವನವನ್ನು ತಲುಪಿದೆ. ಗಜಪಯಣ ತುಂಬ ಚೆನ್ನಾಗಿ ವೀರನ ಹೊಸಲಿನಲ್ಲಿ ಶುರುವಾಯಿತು. ಅಲ್ಲಿಂದ ಆ, ಆನೆಗಳು, ಒಂಬತ್ತು ಆನೆಗಳು ಚೆನ್ನಾಗಿ ಇಲ್ಲಿ ಬಂದಿದೆ ಅರಣ್ಯ ಭವನಿಗೆ. ಆ, ಮತ್ತೆ ಇಲ್ಲಿಂದ ಆ, ನೋಡೋಣ, ಈಗ ಇಪ್ಪತ್ತು ಮೂರನೇ ತಾರೀಕು ನಾವು ಇದನ್ನು ಪ್ಯಾಲೇಸ್ಗೆ ಇದು ಮಾಡ್ತೀವಿ, ಹ್ಯಾಂಡ್ ಓವರ್ ಮಾಡ್ತೀವಿ. ಆ, ಎಲ್ಲರೂ ಬರಬೇಕು, ನಮ್ಮ ಜೊತೆಗೆ ಇರಬೇಕು ಅಂತ ತುಂಬ ಆಸೆ ಇದೆ. ಈ ಬಾರಿ ದಸರಾವನ್ನು ಅದ್ಧೂರಿ ದಸರಾ ತುಂಬ ಚೆನ್ನಾಗಿ ಮಾಡೋಣ ಅಂತೆ ನಮ್ದೆಲ್ಲರದ್ದು. ಎರಡನೇ ಬ್ಯಾಚ್ ತಂಡದು ಆನೆಗಳು ಬರ್ತದೆ, ಬಟ್ ಅದರದ್ದು ಕರೆಕ್ಟ್ ಡೇಟ್ ಏನೋ ಗೊತ್ತಾಗಲಿಲ್ಲ, ನಾವು ಮುಂದೆ ತಿಳಿಸ್ತೀವಿ. ಮೇ ಬಿ ಒಂದು ವಾರ ಒಳಗಡೆ ಕೂಡ ಬರ್ಬೋದು. ಯಾಕಂದರೆ ಈ ವರ್ಷ ನಮಗೆ ಭಾರಿ ಕಡಿಮೆ ಡೇಟ್ ಸಿಕ್ಕಿದೆ, ಆ, ತಾಲೀಮ್ ಮಾಡಲಿಕ್ಕೆ ಸ್ವಲ್ಪ ಕಡಿಮೆ ಆಗಿದೆ ಡೇಟ್ಗಳು. ಹಾಗಾಗಿ ಎರಡನೇ ಬ್ಯಾಚ್ ಆನೆಗಳು ಕೂಡ ಸ್ವಲ್ಪ ಬೇಗನೆ ಬರ್ತದೆ. ಅದರದ್ದು ಡೇಟ್ ಏನು ಅಂತ ನಾವು ಮುಂದಿನ ದಿವಸಗಳಲ್ಲಿ ಹೇಳ್ತೀವಿ. ನಮ್ಮೆಲ್ಲರೂ ಜೊತೆಗೆ ಇದ್ದು ಈ ದಸರಾವನ್ನು ತುಂಬ ಚೆನ್ನಾಗಿ ಮಾಡೋಣ ಅಂತ ನನ್ನ ಒಂದು ವಿನಂತಿ.
ಅಲ್ಲ, ಇದೇ ಮೊದಲನೇ ಬಾರಿಗೆ ಲಕ್ಷ್ಮಿ ಮತ್ತೆ ಏಕಲವ್ಯ ಆನೆ ಬಂದಿರುವಂಥದ್ದು. ಈ ರೆಸ್ಪಾನ್ಸ್ ಯಾವ ರೀತಿ ಇದೆ ಅಂತ?
ಲಕ್ಷ್ಮಿ ಎರಡನೇ ಬಾರಿ ಬಂದಿದೆ. ಅಂದರೆ ಲಾಸ್ಟ್ ಟೈಮು ದತ್ತಾತ್ರೇಯ ಅಂತ ಒಂದು ಮಗು ಹುಟ್ಟಿತ್ತು ಇಲ್ಲೇ. ಹಾಗಾಗಿ ಲಾಸ್ಟ್ ಇಯರ್ ಅದು ಬರಲಿಕ್ಕೆ ಆಗಲಿಲ್ಲ. ಈ ವರ್ಷ ಮತ್ತೆ ಅದನ್ನು ಇದು ಮಾಡಿದ್ವಿ. ಏಕಲವ್ಯ ಫಸ್ಟ್ ಟೈಮ್ ಬಂದಿದೆ. ನೋಡೋಣ ಅದರದ್ದು ಪರ್ಫಾರ್ಮೆನ್ಸ್ ಹೇಗಿದೆ ಅಂತ. ನಾವು ತಾಲೀಮ್ ಮಾಡುವಾಗ ನಮಗೆ ಇನ್ನೊಂದು ಕೆಲವು ದಿವಸಗಳಲ್ಲಿ ಅದ್ರ ಬಗ್ಗೆ ಗೊತ್ತಾಗುತ್ತೆ, ನೋಡೋಣ.
ಏಕಲ್ ಏಕಲವ್ಯ ಆನೆ ಬದಲಿಗೆ ಅರ್ಜುನ ಆನೆ ಬದಲಿಗೆ ಏಕಲವ್ಯ ಬಂದಿರುವಂಥದ್ದು. ಅರ್ಜುನನ ಈ ಟೈಮಲ್ಲಿ ಎಷ್ಟು ಮಿಸ್ ಮಾಡ್ಕೊಂತಾರೆ ಮೇಡಮ್?
ಅಫ್ಕೋರ್ಸ್ ಅರ್ಜುನ ನಮಗೆ ಆ, ನಿಶಾನೆ ಆನೆಯಾಗಿ ಸುಮಾರು ವರ್ಷ ಮಾಡಿದೆ, ಮತ್ತು ಅಂಬಾರಿಯನ್ನು ಕೂಡ ಇದು ಮಾಡಿದೆ. ಅದನ್ನು ನಾವು ತುಂಬಾ ಮಿಸ್ ಮಾಡ್ತೀವಿ ಇದಕ್ಕೆ. ಆ, ಅದಕ್ಕೆ ಇವತ್ತು ಕೂಡ ವೀರನ ಹೊಸಲಿನ ಗಜಪಯಣ ಮಾಡುವ ಸಂದರ್ಭದಲ್ಲಿ ಫಸ್ಟು ಅರ್ಜುನವನ್ನು ನೆನಪು ಮಾಡಿಕೊಂಡೇ ಈ ಇಡೀ ಕಾರ್ಯಕ್ರಮ ನಾವು ಶುರು ಮಾಡಿದ್ದೀವಿ. ಅದೆಲ್ಲರಿಗೂ ಗೊತ್ತಿರುವ ವಿಷಯಗಳು. ಹಾಗಾಗಿ ನಾವು ಅರ್ಜುನವನ್ನು ತುಂಬಾ, ಅರಣ್ಯ ಇಲಾಖೆ ಇಲ್ಲ, ಇಡೀ ಪಬ್ಲಿಕ್ಕೇ ಅರ್ಜುನವನ್ನು ತುಂಬ ಮಿಸ್ ಮಾಡುತ್ತೆ ಅಂತ ಹೇಳಿಕೊಳ್ಳಿಕ್ಕೆ ಇಷ್ಟ.